ಸಾಲು ಸಾಲು ದರ ಏರಿಕೆಯಿಂದ ಸುಸ್ತಾಗಿದ್ದ ರಾಜ್ಯದ ಜನರಿಗೆ ಸರ್ಕಾರ ಮತ್ತೊಂದು ಬರೆ ಎಳೆದಿದೆ. ಇವತ್ತಿನ ನಿಮ್ಮ ಆಸ್ತಿ ನೋಂದಣಿ ಮಾಡಿಸಬೇಕು ಅಂತಂದ್ರೆ ಕಂದಾಯ ಇಲಾಖೆಗೆ ಡಬಲ್ ಶುಲ್ಕ ತೆರಲೇಬೇಕು.
ಆಸ್ತಿದಾರರಿಗೆ ಶಾಕ್ ಕೊಟ್ಟ ಕಂದಾಯ ಇಲಾಖೆ. ಇಂದಿನಿಂದ ಆಸ್ತಿ ನೋಂದಣಿ ಶುಲ್ಕ ಏರಿಕೆ ಹೊರೆ. ಹಾಲು, ನೀರು, ವಿದ್ಯುತ್ ಸೇರಿ ಹಲವು ಅಗತ್ಯ ವಸ್ತುಗಳ ದರ ಏರಿಕೆ ಮಾಡಿದ್ದ ಸರ್ಕಾರದ ಕಣ್ಣು ಇದೀಗ ಆಸ್ತಿ ಮಾಲೀಕರ ಮೇಲೆ ಬಿದ್ದಿದೆ. ರಾಜ್ಯ ಕಂದಾಯ ಇಲಾಖೆ ಆಸ್ತಿಗಳ ನೋಂದಣಿ ಶುಲ್ಕವನ್ನ ದುಪ್ಪಟ್ಟು ಮಾಡಿ ಆದೇಶ ಹೊರಡಿಸಿದೆ. ಅದು ಇಂದಿನಿಂದಲೇ ಜಾರಿಗೆ ಬರಲಿದೆ. ರಾಜ್ಯದಲ್ಲಿ ಈವರೆಗೆ ನಿವೇಶನ, ಭೂಮಿ, ಫ್ಲಾಟ್, ಮನೆ ಸೇರಿದಂತೆ ಸ್ಥಿರಾಸ್ತಿ ಖರೀದಿ ವೇಳೆ ಒಂದು ಶೇಕಡ ನೋಂದಣಿ ಶುಲ್ಕ, ಐದು ಶೇಕಡ ಮುದ್ರಾಂಕ ಶುಲ್ಕ, ಸೊನ್ನೆ ಪಾಯಿಂಟ್ ಐದು ಶೇಕಡ ಸೆಸ್ ಹಾಗೂ ಸೊನ್ನೆ ಪಾಯಿಂಟ್ ಒಂದು ಶೇಕಡ ಸರ್ಚಾರ್ಜ್ ಸೇರಿದಂತೆ ಸರ್ಕಾರಕ್ಕೆ ಒಟ್ಟು ಆರು ಪಾಯಿಂಟ್ ಆರು ಶೇಕಡ ಶುಲ್ಕ ಪಾವತಿಸಬೇಕಿತ್ತು. ಈಗ ಇವತ್ತಿನಿಂದ ಶೇಕಡ ಏಳು ಪಾಯಿಂಟ್ ಆರರಷ್ಟು ಶುಲ್ಕ ತೆರಬೇಕಿದೆ.
ಆ ಒಂದು ಕಾವೇರಿ ಪೋರ್ಟಲ್ ಏನಿದೆ ಆ ಪೋರ್ಟಲನ್ನು ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ, ಅದರಿಂದಾಗಿ ಒಂದು ಗಂಟೆವರೆಗೂ ಈ ಪೋರ್ಟಲ್ಲು ವರ್ಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಅದರಲ್ಲಿ ನೋಟಿಫಿಕೇಷನ್ ಹಾಕಿದ್ದಾರೆ. ಇವರು ಎರಡು ಪರ್ಸೆಂಟನ್ನೇ ಕಟ್ಟಬೇಕು. ಈ ಲೋನನ್ನು ಮಾಡಿಕೊಂಡು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರು, ಪ್ರಾಪರ್ಟಿನ ಖರೀದಿ ಮಾಡೋವಂಥವ್ರು, ಸ್ಯಾಲ್ರಿಡಿ ಸ್ಯಾಲ್ ಸ್ಯಾಲ್ರಿಡ್ ಕ್ಲಾಸು, ಇವರಿಗೆಲ್ಲ ತುಂಬ ತೊಂದರೆ ಆಗಿದೆ.
ಸ್ಥಿರಾಸ್ತಿ ಶುದ್ಧ ಕ್ರಯ ಪತ್ರ, ಸ್ವಾಧೀನ ಭೋಗ್ಯ ಪತ್ರ, ಕ್ರಯ ಉದ್ದೇಶದ ಜಿಪಿಎಸ್ ಸೇರಿದಂತೆ ವಿವಿಧ ಆಸ್ತಿ ಖರೀದಿಯ ನೋಂದಣಿಯ ಶುಲ್ಕ ಹೆಚ್ಚಾಗಲಿದ್ದು, ನೋಂದಣಿ ಮಾಡಿಸುವವರಿಗೆ ಹೆಚ್ಚಿನ ಹೊರೆ ಬೀಳಲಿದೆ. ಆಸ್ತಿ ಮಾಲೀಕರಂತೂ ಸರ್ಕಾರದ ವಿರುದ್ಧ ನಿಗಿನಿಗಿ ಅಂತಿದ್ದಾರೆ.
ಇವಾಗ ಸಡನ್ನಾಗಿ ರೇಟ್ ಜಾಸ್ತಿ ಮಾಡಿದ್ರೆ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ತುಂಬ ಇನ್ಕನ್ವೀನಿಯನ್ಸ್ ಆಗುತ್ತೆ. ಯಾವಾಗ ಬಂದರೂ ಕೂಡ ಕಾವೇರಿ ಸಿಸ್ಟಮ್ಮು ಯಾವಾಗಲೂ ಡೌನ್ ಇರುತ್ತೆ, ಸರ್ವರ್ ಪ್ರಾಬ್ಲಮ್ಸ್ ಇರುತ್ತೆ, ಯಾವಾಗಲೂ ಸಿಸ್ಟಮ್ ಡೌನ್ ಇರುತ್ತೆ, ತುಂಬಾ ಹ್ಯಾಸಲ್ ಇದು.
ಕಾವೇರಿ ಸಾಫ್ಟ್ವೇರ್ ಅಪ್ಡೇಟ್ನಿಂದ ಸರ್ವರ್ ಸಮಸ್ಯೆ. ಕಂದಾಯ ಇಲಾಖೆ ದಸ್ತಾವೇಜು ನೋಂದಣಿ ಶುಲ್ಕ ಪರಿಷ್ಕರಿಸಿರೋದ್ರಿಂದ ಕಾವೇರಿ ಸಾಫ್ಟ್ವೇರ್ ಅಪ್ಡೇಟ್ ಆಗ್ತಿದೆ. ಹೀಗಾಗಿ ಎರಡು ದಿನಗಳಿಂದ ರಾಜ್ಯದ ಸಬ್ ರಿಜಿಸ್ಟ್ರಾರ್ ಆಫೀಸ್ಗಳಲ್ಲಿ ಸರ್ವರ್ ಸಮಸ್ಯೆ ಕಾಡುತ್ತಿದೆ. ಬಳ್ಳಾರಿ, ಶಿವಮೊಗ್ಗ, ಹುಬ್ಬಳ್ಳಿ, ಬೆಂಗಳೂರಿನಲ್ಲೂ ವಿವಾಹ ನೋಂದಣಿ, ಆಸ್ತಿ ನೋಂದಣಿ ಮಾಡಿಸಲಾಗದೆ ಸಾರ್ವಜನಿಕರು ಪರದಾಡಿದ್ರು.
ಈಗ ಷಡ್ಯಂತ್ರ ನಡೀತಾ ಇದೆ. ಇವ್ರಿಗೂ ತಮ್ಮ ಲಾಭಕ್ಕಾಗಿ ಗ್ಯಾರಂಟಿ ಅವು ಹಲವಾರುಗಳು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ದರ ಹೆಚ್ಚಳ ಮಾಡೋ ಸಲುವಾಗಿ ಒಂದು ಉದ್ದೇಶಪೂರ್ವಕವಾಗಿ ಮಾಡಿರ್ಬೋದು. ಆದಷ್ಟು ಸರ್ಕಾರದ ಕೇಳ್ಕೊಳ್ಳೋದು ಏನೆಂದರೆ, ಇದು ಒಂದಲ್ಲ, ಹಲವಾರು ಆಫೀಸ್ಗಳಲ್ಲಿ ಬರೀ server down, server down, server down ಅಂತೇಳಿ ಸರ್ಕಾರದ ಕಡೆಯಿಂದ ಸೌಲಭ್ಯಗಳನ್ನು ಕೊಡ್ಬೇಕು. ಸರ್ಕಾರ ಹಿಂಗೆ ಉಚಿತ ಮಾಡಿದ್ರೆ ಜನರು ಎಲ್ಲಿ ಹೋಗ್ಬೇಕಂತ.
ಇದು ವಿತೌಟ್ ಇನ್ಫಾರ್ಮೇಷನ್, ವಿತೌಟ್ ಯಾರಿಗೂ ನೋಟಿಸು ಈ ಥರ ಜಾಸ್ತಿ ಮಾಡಿದ್ದಾರೆ. ಇದು ಸಾರ್ವಜನಿಕರಿಗೆ ತುಂಬ ಹೊರೆ ಆಗ್ತಕ್ಕಂಥದ್ದು. ಮೇಲಾಗಿ ಈಗ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ಗಳು ಮೂವತ್ತೊಂದನೇ ತಾರೀಕಿನೊಳಗೆ ಏನು ಡಾಕ್ಯುಮೆಂಟ್ಗಳು ನಾವು ರೆಡಿ ಮಾಡಿದ್ದೀವಿ, ಅದಕ್ಕೆ ರಿಯಾಯಿತಿ ಏನಾದರೂ ಕೊಟ್ಟಿರಬೇಕು, ಅದು ವ್ಯವಸ್ಥೆ ಮಾಡಿ ಇದು ಮಾಡಬೇಕು ಮುದ್ರಾಂಕ ಮತ್ತು ನೋಂದಣಿ ಇಲಾಖೆಯವರು.
ಅದೇನೇ ಹೇಳಿ, ಕನಸಿನ ಮನೆ ಹಾಗೂ ನಿವೇಶನ ಖರೀದಿಸಿ ನೋಂದಣಿ ಮಾಡಿಸೋಕೆ ಹೊರಟವರಿಗೆ ಕಂದಾಯ ಇಲಾಖೆಯ ಈ ಹೊಸ ಆದೇಶ ಶಾಕ್ ಕೊಟ್ಟಿರೋದಂತೂ ಸತ್ಯ. Bureau report, T V nine.